ಹೆಮ್ಮೆಯ ಆರ್ಎಎಫ್ ನಮ್ಮ ಕ್ಷೇತ್ರದಲ್ಲಿ. ದೇಶದಲ್ಲಿ ಆಂತರಿಕ ಗಲಭೆ ಉಂಟಾದಾಗಲೆಲ್ಲ ಕೇಂದ್ರ ಸರ್ಕಾರದ ರ್ಯಾಪಿಡ್ ಆಕ್ಷನ್ ಫೋರ್ಸ್ ಕಣಕ್ಕೆ ಇಳಿಯುತ್ತದೆ. ತಮ್ಮ ಪ್ರಾಣದ ಹಂಗು ತೊರೆದು ಅವರು ದೇಶದಲ್ಲಿ ಶಾಂತಿ ನೆಲೆಗೊಳ್ಳುವಂತೆ ಮಾಡುತ್ತಾರೆ. ಗಡಿಯಲ್ಲಿ ದೇಶದ ಭದ್ರತೆಯನ್ನು ಕಾಯಲು ಸೈನಿಕರು ಹಗಲು ರಾತ್ರಿ ದುಡಿದರೆ, ರ್ಯಾಪಿಡ್ ಆಕ್ಷನ್ ಪಡೆಯ ಸಿಬ್ಬಂದಿ ಅದೇ ರೀತಿ ದೇಶದ ಗಡಿಯ ಒಳಗೆ ಕಷ್ಟಪಡುತ್ತಾರೆ. ರ್ಯಾಪಿಡ್ ಆಕ್ಷನ್ ಪಡೆಯ ಸಿಬ್ಬಂದಿಯಿಂದಾಗಿ ಸಮಾಜದ ಎಲ್ಲಾ ವರ್ಗದ ಜನರಲ್ಲಿ ಆತ್ಮವಿಶ್ವಾಸ ಮೂಡಿ ಭರವಸೆ ನಿರ್ಮಾಣವಾಗಿದೆ. ಇಂಥ ಒಂದು ಪಡೆಯನ್ನು ಸ್ಥಾಪಿಸಲು ನಮ್ಮ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಭದ್ರಾವತಿಯ ಬುಳ್ಳಾಪುರ ಗ್ರಾಮದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರ ಜನವರಿಯಲ್ಲಿ ಕೇಂದ್ರ ಗೃಹ ಸಚಿವರಾದ ಶ್ರೀ ಅಮಿತ್ ಶಾ ಅವರು ಶಂಕುಸ್ಥಾಪನೆ ನೆರವೇರಿಸಿದರು. ಸುಮಾರು ಐವತ್ತು ಎಕರೆ ಪ್ರದೇಶದಲ್ಲಿ ಆರ್ಎಎಫ್ನ ತೊಂಬತ್ತೇಳನೇ ಬೆಟಾಲಿಯನ್ ಅನ್ನು ಸ್ಥಾಪಿಸಲಾಗಿದೆ. ಈ ಬೆಟಾಲಿಯನ್ ಕೇವಲ ಕರ್ನಾಟಕ ಮಾತ್ರವಲ್ಲ, ಕೇರಳದ ನಾಲ್ಕು ಜಿಲ್ಲೆಗಳು, ಗೋವಾ ರಾಜ್ಯದ ಎರಡು ಜಿಲ್ಲೆಗಳು ಹಾಗೂ ಲಕ್ಷದ್ವೀಪದ ಒಂದು ಜಿಲ್ಲೆಯಲ್ಲಿ ಶಾಂತಿ ಸ್ಥಾಪನೆಯ ಕಾರ್ಯಾಚರಣೆ ಮಾಡಲಿದೆ. ಬುಳ್ಳಾಪುರ ಗ್ರಾಮದಲ್ಲಿ ಆರ್ಎಎಫ್ ಪಡೆಗೆ ಮೀಸಲಾದ ಜಾಗದಲ್ಲಿ ಆಡಳಿತ ಬ್ಲಾಕ್, ವಸತಿ ಬ್ಲಾಕ್, ಆಸ್ಪತ್ರೆ, ಕೇಂದ್ರೀಯ ವಿದ್ಯಾಲಯ ಮತ್ತು ಕ್ರೀಡಾಕೂಟಕ್ಕೆ ಅಗತ್ಯವಾದ ಮೈದಾನವನ್ನು ನಿರ್ಮಿಸಲಾಗಿದೆ. ಈ ಬೆಟಾಲಿಯನ್ನಲ್ಲಿ ಒಬ್ಬ ಕಮಾಂಡೆಂಟ್, ಒಬ್ಬ ಡೆಪ್ಯೂಟಿ ಕಮಾಂಡೆಂಟ್ ಸೇರಿದಂತೆ ಒಟ್ಟು ಆರುನೂರ ಅರವತ್ತು ಜನ ಸಿಬ್ಬಂದಿ ಇರಲಿದ್ದಾರೆ. ಇಂಥ ಒಂದು ಪಡೆ ನಮ್ಮ ಕ್ಷೇತ್ರದ ಹೆಮ್ಮೆ ಮಾತ್ರವಲ್ಲ, ನಮ್ಮ ಇಡೀ ದೇಶದ ಹೆಮ್ಮೆ. ದೇಶದ ಆಂತರಿಕ ರಕ್ಷಣೆಗೆ ಅಗತ್ಯವಾದ ಈ ಪಡೆಯನ್ನು ನಮ್ಮ ಕ್ಷೇತ್ರಕ್ಕೆ ನೀಡಿದ ಕೇಂದ್ರ ಗೃಹ ಸಚಿವರಾದ ಶ್ರೀ ಅಮಿತ್ ಶಾ ಜಿ ಅವರಿಗೆ ಮತ್ತು ನಮ್ಮ ಹೆಮ್ಮೆಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿ ಅವರಿಗೆ ನಾವು ಸದಾ ಋಣಿ.